ಅರ್ಜಿ ಎತ್ಕೊಂಡ್ಬರ್ತಾರೆ ಜನ, ಅಲ್ಲಿ ಜನಗಳು ನಾಟಕ ಮಾಡೋಕ್ಕೆ ಬರ್ತಾರೆ. ಅಲ್ಲಿ ಈ ನಾಟಕ ನೋಡೋಕ್ಕೆ ಅಂದ್ರೆ ಶಾಸಕರು ಹೋಗ್ತಾರ? ಮಣ್ಣಿನ ವಾಸನೆ ಗೊತ್ತಿಲ್ವಾ? ಚುನಾವಣೆಗಳಿಗೆ ಬಂದು ಇಲ್ಲ ಏನೋ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಬಂದು ನಾಟಕ ರೀತಿ ಆಡ್ಕೊಂಡು ಹೋಗಿದ್ದು ನೀವು. ಅದಕ್ಕೆ ನಿಮ್ಗೆ ಜನ ಬುದ್ಧಿ ಕಲಿಸಿದ್ದು. ಬಡವರ ಕಣ್ಣೀರು ಒರೆಸಿದ್ದಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಮ್ಮನ್ನು ದೇವ್ರ ಥರ ನೋಡಿ ಮತ್ತೊಮ್ಮೆ ಅವಕಾಶ ಕೊಟ್ಟಿರೋರು. ಚಾಪೆ ಮೇಲೆ ಕೂತ್ಕೊಂಡು ಸುಮ್ಮನೆ ಹರಟೆ ಹೊಡಿತಾರೆ ಇದ್ದಾರೆ ಅಂತೇಳಿ ಅಂತ ಅವ್ರಿಗನ್ಸಿದ್ರೆ ಮೊನ್ನೆ ಸಂಸದರಿಗೆ ಅವ್ರ ದೌರ್ಬಲ್ಯ, ಅವರ ವೀಕ್ನೆಸ್ ಏನಿದೆ ನಮಗೆ ಗೊತ್ತಿಲ್ಲ. ಈ ಮೂಲಕ ತಮಗೆ ಎಚ್ಚರಿಕೆ ಆದರೂ ತಂದ್ಕೊಳ್ಳಿ, ಇಲ್ಲ ಮನವಿ ಆದರೂ ಅಂದ್ಕೊಳ್ಳಿ, ಯಾವುದಕ್ಕೂ don't care, I don't care. Pradeep Eshwar followers ಯಾರು ಕೇರ್ ಮಾಡಲ್ಲ. ನಿಮಗೆ ಮತ್ತೊಮ್ಮೆ ಬುದ್ಧಿ ಕಲಿಸ್ತಾರೆ ಎಲ್ಲ ಚುನಾವಣೆಗಳಲ್ಲಿ. ಇವತ್ತು ಮಾನ್ಯ ಶಾಸಕರನ್ನೆಲ್ಲ ನೀವು ತೆಗಳಿರೋದು, ಅಲ್ಲಿ ಬರ್ತಾರಲ್ಲ ಸಾಮಾನ್ಯ ಜನ, ಬಡ ಜನ, ಹಗಲೆಲ್ಲ ಕೂಲಿ ನಾಲಿ ಮಾಡಿ ರಾತ್ರಿ ಮಲಗಿ ಬೆಳಗ್ಗೆ ಅದೇ ಬಟ್ಟೆಯಲ್ಲೇ ಬಂದು ಇವತ್ತು ಸಮಸ್ಯೆ ಕೆಳಗೆ ಬರ್ತಾರಲ್ಲ, ನಿಜವಾಗ್ಲೂ ಅವ್ರನ್ನ ನೀವು ತೆಗ್ ತೆಗಳಿರೋದು ಇವತ್ತು. ಪಾಪ ಅವರು ಎಮ್ ಎಲ್ ಎ ಚುನಾವಣೆಯಲ್ಲಿ ಸೋತ ಮೇಲೆ, ಜನ ಬುದ್ಧಿ ಕಲಿಸಿದ ಮೇಲೆ ಅವರ ಆಟೋ ಪಾಟೋಗಳು ಯಾವ ರೀತಿ ನಡ್ಕೊತಾ ಇದ್ರು ಅಂಥೇಳಿ ಈಗ ಮತ್ತೆ ಎಂ ಪಿ ಚುನಾವಣೆಯಲ್ಲಿ ಗೆದ್ದ ಮೇಲೆ ಏನೋ ಒಂಥರ ಕೊಂಬುಗಳು ಬಂದಿರೋ ಥರ ಆಡ್ತಾ ಇದ್ದಾರೆ. ಬಟ್ ಸರ್, ರಾಜಕಾರಣದಲ್ಲಿ ತೆಗಳಿಕೆ ಹೊಗಳಿಕೆ ಅದೆಲ್ಲ ಸಹಜ. ವಿರೋಧ ಪಕ್ಷದವ್ರು ಅಂದರೆ ತೆಗಳ್ತಾರೆ, ಹೊಗಳ್ತಾರೆ. ಬಟ್ ತೆಗಳಕ್ಕೂ ಹೊಗಳಕ್ಕೂ ಒಂದು ವಿಷಯಾಧಾರಿತವಾಗಿ ಇರಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಯಾಕಂದರೆ ಇವತ್ತು ಬರೀ ಮಾತಿನಲ್ಲಿ ಹೇಳೋದಲ್ಲ, ಇವತ್ತು ತಾವೇ ನೋಡ್ಬೋದು ನಮ್ಮ ಶಾಸಕರು ಯಾವ ರೀತಿ ಕೆಲಸ ಮಾಡ್ತಾಯಿದ್ದಾರೆ ಅಂತೇಳಿ ತಾವೇ ಖುದ್ದು ನೋಡ್ಬೋದು. ಈಗ ಇದೇನೋ ಚಾಪೆ ಮೇಲೆ ಕೂತ್ಕೊಂಡು ಸುಮ್ಮನೆ ಹರಟೆ ಹೊಡಿತಾರೆ ಇದ್ದಾರೆ ಅಂತೇಳಿ ಅಂತ ಅವ್ರಿಗನ್ಸಿದ್ರೆ ಮೊನ್ನೆ ಸಂಸದರಿಗೆ ಅವ್ರ ದೌರ್ಬಲ್ಯ, ಅವರ ವೀಕ್ನೆಸ್ ಏನಿದೆ ನಮಗೆ ಗೊತ್ತಿಲ್ಲ. ಇವತ್ತು ನೋಡ್ಬೋದು, ನಾವು ನೋಡ್ತಾ ಇದ್ದೀವಿ. ಇ ಒ ಇದ್ದಾರೆ, ಪಂಚಾಯಿತಿ ಪಿ ಡಿ ಒ ಇದ್ದಾರೆ, ಎಲ್ಲ ಅಧಿಕಾರಿಗಳಿದ್ದಾರೆ, ಜನ ಇದ್ದಾರೆ. ಶಾಸಕರು ಲ್ಯಾಪ್ಟಾಪ್ ಇಟ್ಕೊಂಡು, ಪ್ರಿಂಟರ್ ಇಟ್ಕೊಂಡು ಇವತ್ತು ಏನು ಸಮಸ್ಯೆಗಳಿದೆ, ಪಿಂಚಣಿಗಳಿರ್ಬೋದು, ಈ ಸ್ವತ್ತುಗಳಿರ್ಬೋದು, ಬೇರೆ ಬೇರೆ ಆ ಸ್ಥಳದಲ್ಲಿ ರೇಷನ್ ಕಾರ್ಡ್ ಇರ್ಬೋದು, ಏನೇನಿರ್ತವೆ ಅಂಥವೆಲ್ಲ ಇವತ್ತು ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ದಾರೆ. ನಾನು ಇನ್ನೂ ಒಂದು ಹಿಂದಕ್ಕೆ ಹೋಗಿ ಮೂಲಗಳು ಯಾವ ರೀತಿ ಇದ್ದರು ಅಂತೇಳಿ ಮಾನ್ಯ ಸುಧಾಕರ್ ಅವರಿಗೆ ಹೇಳ್ಬೇಕಂದ್ರೆ, ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆಗೆ ಎದ್ದು ಅವ್ರ ಕಾರ್ಯಕರ್ತರು ಇರ್ಬೋದು, ಅವ್ರ ಮುಖಂಡರು ಇರ್ಬೋದು, ಸ್ನಾನ ಮಾಡಿ ಪಾಪ, ಇಲ್ಲ ಬಸ್ ಹತ್ಕೊಂಡು, ಇಲ್ಲ ಎರಡು ಮೂರು ಸಾವಿರ ಕಾರ್ ಮಾಡಿಕೊಂಡು ಸದಾಶಿವನಗರಕ್ಕೆ ಹೋದಾಗ ತಾವು ಯಾವ ರೀತಿ ಆ ಜನರಿಗೆ, ಆ ಜನರುಗಳ ಕಷ್ಟಗಳಿಗೆ ಸ್ಪಂದಿಸ್ತಾ ಇದ್ರಿ ಅಂತೇಳಿ ಇವತ್ತು ನೀವು ಹಿಂದೆ ಒಂದು ರೀಕಾಲ್ ಮಾಡ್ಕೊಳ್ಳಿ ಮಾನ್ಯ ಸಂಸದರು, ನಿಮ್ಗೆ ಅರ್ಥ ಆಗುತ್ತೆ.
ಹೋಗಿ ಆಫೀಸಲ್ಲಿ ಗಂಟೆಗಟ್ಟಲು ಕೂತರೂ ಸಹ ನೀವು ಕನಿಷ್ಠ ಪಕ್ಷ ಸೌಜನ್ಯಕ್ಕೆ ಏನು ನಿಮ್ಮ ಸಮಸ್ಯೆ, ಬೆಳಗ್ಗೆ ಎದ್ದು ಬಂದಿದ್ದಾರೆ, ಎರಡು ಮೂರು ಸಾವಿರ ಖರ್ಚು ಮಾಡ್ಕೊಂಡು ಬಂದಿದ್ದಾರೆ, ಬಡವರು ಬಂದಿರ್ತಾರೆ ಅಂಥೇಳಿ ನೀವು ಆಲಿಸ್ತಾ ಇರಲಿಲ್ಲ. ಇದು ತಮ್ಮ ಗಮನಕ್ಕಿರಲಿ. ಆಯಿತು, ಅದಕ್ಕೂ ಮುಂದೆ ಹೋಗಿ ಬೆಂಗಳೂರಿಂದ ಚಿಕ್ಕಬಳ್ಳಾಪುರಕ್ಕೆ ಬರ್ತಾಯಿದ್ರಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ. ಹಿಂದೆ ಎರಡು ಮುಂದೆ ಎರಡು ಎಸ್ಕಾರ್ಟ್ಗಳಿರ್ತಾಯಿದ್ವು. ತಾವು ಕಾರಿಂದ ಇಳಿದ ತಕ್ಷಣ ತಮಗೆ ಸುಮಾರು ಒಂದು ಹತ್ತು ಜನ ಪೊಲೀಸವರು ಬಂದು ಎಸ್ಕಾರ್ಟ್ ಕೊಡಬೇಕಾಗಿತ್ತು. ತಳ್ತಾ ಇದ್ರು ಜನನ, ಏ ಪಕ್ಕಕ್ಕೋಗಿ ಪಕ್ಕಕ್ಕೋಗಿ ಅಂತ. ಇಂತಹ ಒಬ್ಬ ನಾಯಕ ಚಿಕ್ಕಬಳ್ಳಾಪುರಕ್ಕೆ ಬೇಕಾಗಿತ್ತಾ? ಇಲ್ಲ ಪ್ರದೀಪ್ ಈಶ್ವರ್ ಅಂತವರು ಇವತ್ತು ಚಾಪೆ ಮೇಲೆ ಕುಳಿತುಕೊಂಡು ಬೆಳಗ್ಗೆ ಮೂರು ಗಂಟೆಗೆದ್ದು ಮನೆಯಲ್ಲಿ ಆರು ಗಂಟೆಗೆ ಕ್ಷೇತ್ರದಲ್ಲಿ ಬಂದು ಜನರ ಸಮಸ್ಯೆಗಳನ್ನು ಖುದ್ದು ಊರೂರಿಗೆ ಹೋಗಿ ಕೇಳ್ತಾ ಇದ್ದಾರೆ. ಇಂಥವ್ರು ಬೇಕಾ ಅಂತೇಳಿ ಜನರು ಈಗಾಗಲೇ ತೀರ್ಮಾನ ಮಾಡಿ ಆಗಿದೆ. ರಾಜಕಾರಣ ತೆವಲ್ಗೆ ಏನು ಬೇಕಾದರೂ ಮಾತಾಡ್ಬೋದು, ನಾಟಕ ಅನ್ಬೋದು, ಈ ಚುನಾವಣೆ ಗಿಮಿಕ್ ಅನ್ಬೋದು, ಇವೆಲ್ಲ ಸಹಜ ಅನ್ನಿ. ನನ್ನ ನಾಟಕ, ಚುನಾವಣೆ ಗಿಮಿಕ್ಗಳು, ಆರೋಪಗಳು ಮಾಡೋದು ತಪ್ಪಿಲ್ಲ. ಬಟ್ ಆದರೆ ಇವತ್ತು ನೆಲದ ಮೇಲೆ ಹೋಗಿ ಕುತ್ಕೊಂಡು ನೀವು ಮಣ್ಣಿನ ವಾಸನೆ ತಗೊಳ್ಳೋಕ್ಕೆ ಬರ್ತೀರ ಅಂತ ಹೇಳ್ತೀರಲ್ಲ, ನಿಜವಾಗ್ಲೂ ಇದು ನಿಮಗೆ ಶೋಭೆ ತರುವಂಥ ಮಾತುಗಳು ಅಂತೇಳಿ ತಾವು ಅರ್ಥ ಮಾಡ್ಕೋಬೇಕು. ಇವತ್ತು ಬಡ ಜನರ ಸಮಸ್ಯೆಗಳನ್ನು ಪಾಪ ಅವರು ಸ್ನಾನ ಮಾಡಲ್ಲ, ಹಂಗೆ ಬಂದುಬಿಡ್ತಾರೆ. ಒಂದು ಅರ್ಜಿ ತಗೊಂಡು ಶಾಸಕರು ಬಂದಿದ್ದಾರೆ, ಏನೋ ಒಂದು ನಮ್ಮ ಒಂದು ಸಮಸ್ಯೆ ಪರಿಹಾರ ಆಗುತ್ತೆ ಅಂತೇಳಿ ಬರ್ತಾರೆ. ಇವತ್ತು ಮಾನ್ಯ ಶಾಸಕರನ್ನೆಲ್ಲ ನೀವು ತೆಗಳಿರೋದು, ಅಲ್ಲಿ ಬರ್ತಾರಲ್ಲ ಸಾಮಾನ್ಯ ಜನ, ಬಡ ಜನ, ಹಗಲೆಲ್ಲ ಕೂಲಿ ನಾಲಿ ಮಾಡಿ ರಾತ್ರಿ ಮಲಗಿ ಬೆಳಗ್ಗೆ ಅದೇ ಬಟ್ಟೆಯಲ್ಲೇ ಬಂದು ಇವತ್ತು ಸಮಸ್ಯೆ ಕೆಳಗೆ ಬರ್ತಾರಲ್ಲ, ನಿಜವಾಗ್ಲೂ ಅವ್ರನ್ನ ನೀವು ತೆಗ್ ತೆಗಳಿರೋದು ಇವತ್ತು ಮಾನ್ಯ ಶಾಸಕರನ್ನಲ್ಲ. ಅಲ್ಲಿಗೆ ಜನರ ಸಮಸ್ಯೆಗಳು ಅರ್ಜಿ ಎತ್ಕೊಂಡ್ಬರ್ತಾರೆ ಜನ, ಅಲ್ಲಿ ಜನಗಳು ನಾಟಕ ಮಾಡೋಕ್ಕೆ ಬರ್ತಾರೆ. ಅಲ್ಲಿ ಈ ನಾಟಕ ನೋಡೋಕ್ಕೆ ಅಂದ್ರೆ ಶಾಸಕರು ಹೋಗ್ತಾರ? ಮಣ್ಣಿನ ವಾಸನೆನೇ ಗೊತ್ತಿಲ್ವಾ? ಹಗಲು ರಾತ್ರಿ ತೋಟದಲ್ಲಿ ನೀರು ಕಟ್ಟಿ ಬೆಳೆಗಳು ಬೆಳೆದು ಹಲವಾರು ವರ್ಷಗಳ ಕಾಲ ವ್ಯವಸಾಯ ಮಾಡಿರುವಂಥ ಒಬ್ಬ ವ್ಯಕ್ತಿ ಪ್ರದೀಪ್ ಈಶ್ವರ್ ಅವರಂತ ನಿಮಗೂ ಗೊತ್ತು. ಯಾಕಂದರೆ ಒಂದೇ ಊರಿನವರು, ಅವ್ರು ಹೆಂಗೆ ಬೆಳೆದು ಬಂದರು, ಅವ್ರ ಹಾದಿ ಏನು, ಎಷ್ಟು ಕಷ್ಟ ಬಿಟ್ಟರು ನಿಮಗೂ ಗೊತ್ತು. ಇಂಥವೆಲ್ಲ ನಾಟಕ ಅಂದ್ಬಿಟ್ರೆ ಹಾಂ ಇವೆಲ್ಲ ತಪ್ಪಾಗ್ತವೆ. ಯಾಕಂದರೆ ಟೀಕೆ ಮಾಡೋದು ಮಾಡಿ ಇವಾಗ, ಯಾಕಂದರೆ ಚ ಎಲೆಕ್ಷನ್ಗಳು ಬರ್ತಾ ಇದ್ದಾವೆ. ಸುಮಾರು ಎಂಟು ತಿಂಗಳಾಯ್ತು ಸರ್, ಎಂಟೊಂಬತ್ತು ತಿಂಗಳಾಗಿರಬೇಕು ಸಂಸದರಾಗಿ, ಎಲ್ಲೂ ಇದುವರೆಗೂ ಕಾಣಿಸ್ಕೊಳ್ಳಿಲ್ಲ. ಅಮಾವಾಸ್ಯೆಗೋ ಪೌರ್ಣಮಿಗೋ ಜಿಲ್ಲಾ ಪಂಚಾಯತಿ ಕಚೇರಿಯಲ್ಲಿ ಅವ್ರ ಕಚೇರಿಯಲ್ಲಿ ಬಂದು ಸಾರ್ವಜನಿಕರ ಕುಂದು ಕೊರತೆಗಳನ್ನು ನಾನು ಈಡೇರಿಸ್ತೀನಿ ಅಂತೇಳಿ ಬಂದು ಒಂದು ಅರ್ಜಿ ತೊಗೊಂಡು ಹೋಗ್ತಾಯಿದ್ರು. ಈಗ ಚುನಾವಣೆ ಹತ್ರ ಬಂತಲ್ಲ, ಎಲ್ಲ ಚುನಾವಣೆ ಹತ್ರ ಬಂದು ಪಿ ಎಲ್ ಡಿ ಬ್ಯಾಂಕಿಂದ ಹಿಡಿದು A P M C, T A P S M S, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಎಲ್ಲ ಚುನಾವಣೆಗಳು ಈ ವರ್ಷದಲ್ಲಿ ಬರ್ತವೆ. ಹಾಗಾಗಿ ನೀವು ಈಗ ಈ ಚುನಾವಣೆಗಳು ಎದುರಿಸ್ಬೇಕು ಅಂತೇಳಿ ಈಗ ನೀವು ಕ್ಷೇತ್ರಕ್ಕೆ ಕಾಲಿಟ್ಟಿದ್ದೀರ. ಅದು ಜನಕ್ಕೂ ಗೊತ್ತು. ಯಾಕಂದರೆ ಜನ ಏನು ದಡ್ರಲ್ಲ. ಒಂದು ವರ್ಷದಿಂದ ಏನು ಮಾಡಿದರು ಈಗಲೂ ಬೇಕಾದರೆ ಹೇಳ್ತಾರೆ ಅದನ್ನು. ಎಂಟು ಒಂಬತ್ತು ತಿಂಗಳಿಂದ ನೀವು ಕ್ಷೇತ್ರದಲ್ಲಿ ಪತ್ತೆ ಇಲ್ಲ, ಈಗ ಬಂದುಬಿಟ್ಟು ಏಕಾಏಕಿ, ಯಾಕಂದರೆ ಏನೋ ಒಂದು ಆರೋಪ ತೋರಿಸ್ಬೇಕಲ್ಲ ಚುನಾವಣೆಗೆ ಹೋಗ್ಬೇಕಂದ್ರೆ. ಆ ರೀತಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆ ಇಟ್ಕೊಂಡು ಶಾಸಕರು ಜನಸೇವೆ ಮಾಡಬೇಕಂದಿದ್ರೆ ಒಂದು ವರ್ಷದಿಂದ ಏನು ಮಾಡಬೇಕಾಗಿರಲಿಲ್ಲ. ಅವ್ರಿಗೆ ಗೊತ್ತು ಇದೇ ಸರ್ಕಾರದಲ್ಲಿದ್ದಾರೆ, ಚುನಾವಣೆ ಯಾವಾಗ ಬರ್ತವೆ, ಚುನಾವಣೆ ಮುಂದೆ ಬರುತ್ತೆ ಅಂತೇಳಿ ಹೋಗೋದು ಅವ್ರಿಗೆ ಗೊತ್ತು. ಬಟ್ ಅವ್ರು ಆ ರೀತಿ ಮಾಡಲಿಲ್ಲ. ನಿಮ್ಮ ಥರ ಚುನಾವಣೆಗಳಿಗೆ ಬಂದು ಇಲ್ಲ ಏನೋ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಬಂದು ನಾಟಕ ರೀತಿ ಆಡ್ಕೊಂಡು ಹೋಗಿದ್ದು ನೀವು. ಅದಕ್ಕೆ ನಿಮ್ಗೆ ಜನ ಬುದ್ಧಿ ಕಲಿಸಿದ್ದು. ಇವ್ರಿಗೇನೋ ಥರ ಇಲ್ಲ, ಯಾಕಂದರೆ ಬಡತನದಿಂದ ಬಂದಿರೋವಂಥವ್ರು, ಜನರ ಕಷ್ಟ ಸುಖಗಳು ಅರ್ತಿರೋ ಅಂಥವ್ರು. ಅದಕ್ಕೆ ಬೆಳಗ್ಗೆನೆ ಬಂದು ಅವ್ರ ಜನರ ಸಮಸ್ಯೆಗಳನ್ನು ಸ್ಥಳದಲ್ಲೇ ನನಗೆ ಗೊತ್ತಿದ್ದಂಗೆ, ನಾನು ಖುದ್ದು ನೋಡ್ದಂಗೆ ಶೇಕಡ ಐವತ್ತರಷ್ಟು ಭಾಗ ಸಮಸ್ಯೆಗಳನ್ನು ಸ್ಥಳದಲ್ಲೇ ಇವತ್ತು ಪರಿಹಾರ ಮಾಡ್ತಾಯಿದ್ದಾರೆ. ನಿಮ್ಮ ಜೀವನದಲ್ಲಿ ಯಾವತ್ತಾದರೂ ಹೋಗಿ ಒಂದು ಅರಳಿಕಟ್ಟೆ ಹತ್ರನೋ ಎಲ್ಲಾದರೂ ಕುತ್ಕೊಂಡು ನೆಲದಲ್ಲಿ ಸಮಸ್ಯೆ ಕೇಳೋ ಉದಾಹರಣೆ ಇದ್ದರೆ ದಯವಿಟ್ಟು ತೋರಿಸ್ಬೇಡಿ. ನಾನು ತೋರಿಸಿದ್ನಲ್ಲ ವಿಡಿಯೋ ಮುಖಾಂತರ ನಿಮಗೆ ತೋರಿಸಿದ್ದೀನಿ ನಾನು ಯಾವ ರೀತಿ ಶಾಸಕರು ಕಾರ್ಯವೈಖರಿ ಇದೆ ಅಂತೇಳಿ ನಿಮ್ಗೆ ತೋರಿಸಿದ್ರೆ ನೀವು ಮಾಡಿ. ಈ ಜಿಲ್ಲಾ ಪಂಚಾಯತಿ ತಾಲೂಕು ಎಲ್ಲ ಚುನಾವಣೆ ಹತ್ರಕ್ಕೆ ಬಂತು ಅಂತೇಳಿ ಡಂಗೋರ ಬಾರಿಸ್ಕೊಂಡು ಬರ್ತಾ ಇರೋದು ನೀವು ಶಾಸಕರಲ್ಲ, ಇದು ತಮ್ಮ ಗಮನದಲ್ಲಿ ಇರಲಿ. ಕನಿಷ್ಠ ಪಕ್ಷ ಸ್ವಂತ ಊರಿಗೆ ಪೆರೇಸಂದ್ರ ಕ್ರಾಸಿಂದ ಊರೊಳಗೆ ರಸ್ತೆ ಹಾಕ್ಸ್ಲ ನಿಮ್ಮ ಹತ್ತು ವರ್ಷದ ಒಂದು ರಾಜಕೀಯ ಅವಧಿಯಲ್ಲಿ. ಅದಕ್ಕೂ ಮಿಗಿಲಾಗಿ ದಲಿತರ ಒಂದು ಏನು ಕಾಲೋನಿ ಇದೆ ತಮ್ಮ ಮನೆಗೆ ಅಂಟಿಕೊಂಡಂಗೆ, ಅವ್ರಿಗೊಂದು ಸ್ಮಶಾನ ಕೊಡೋಕ್ಕಾಗಲಿಲ್ಲ. ಹತ್ತು ವರ್ಷಗಳ ಮಂತ್ರಿಗಳಾಗಿದ್ರಿ ನೀವು, ಎಮ್ ಎಲ್ ಎ ಆಗಿದ್ರಿ, ಹತ್ತು ವರ್ಷಗಳಲ್ಲಿ ಯಾವತ್ತೂ ಏನೂ ಮಾಡೋಕ್ಕಾಗಿಲ್ಲ. ಕನಿಷ್ಠ ಒಂದು ಸ್ಮಶಾನಕ್ಕೆ ಜಾಗ ಒಂದೂವರೆ ಎಕರೆ ಕೊಡೋಕ್ಕಾಗಲಿಲ್ಲ ನಿಮ್ಮ ಕೈಯಲ್ಲಿ. ಪ್ರದೀಪ್ ಈಶ್ವರ್ ಅವರೇ ಬರಬೇಕಾಯ್ತು ಅದನ್ನು ಕೊಡೋಕ್ಕೂ. ಇಂಥವು ಹೇಳ್ತಾ ಆರೋಪಗಳು ಮಾಡ್ತಾ ಹೋದರೆ ಸಾವಿರಾರು ಇದ್ದೇ ಇರ್ತವೆ. ಬಟ್ ನಾನು ಹೇಳೋದು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಬಡವ್ರ ಪರವಾಗಿ ಮಾಡ್ತಾಯಿದ್ದಾರೆ, ಅದನ್ನು ನೀವು ಶ್ಲಾಘನೆ ಮಾಡಿ. ಶ್ಲಾಘನೆ ಮಾಡೋಕ್ಕಾಗಿಲ್ವಾ, ಆರಾಮಾಗಿ ತೆಪ್ಪಗೆ ಮಲ್ಕೊಂಡು ನಿಮ್ಮಷ್ಟು ನೀವಿರಿ. ನಾನು ಅಷ್ಟೇ ಹೇಳಕ್ಕೆ ಬಯಸ್ತೀನಿ. ಇವತ್ತು ಆರೋಪ ಏನೇ ಮಾಡಿದ್ರು ಜನ ಕೇಳ್ತಾ ಇರ್ತಾರೆ. ಇವತ್ತು ನೂರ ಇಪ್ಪತ್ತಕ್ಕೂ ಹೆಚ್ಚು ಹಳ್ಳಿಗಳು ಇವತ್ತು ಅವರು ಮನೆ ಮನೆಗೆ ಏನು ಪ್ರತಿ ಊರಿಗೆ ಹೋಗಿ ಇವತ್ತು ಹಳ್ಳಿಗಳಿಗೆ ಹೋಗಿ ಸಮಸ್ಯೆಗಳನ್ನು ಪರಿಹಾರ ಮಾಡಿದ್ದಾರೆ. ನಿಮ್ಗೆ ಅದಕ್ಕೂ ಬೇಕಾದರೆ ಮೊನ್ನೆ ಹೋಗಿದ್ರಲ್ಲಿ ಯಾವುದು ಅಲಾಸ್ತಿನಹಳ್ಳಿಯಲ್ಲಿ ಕೇಳಬೇಕಾಗಿತ್ತು. ನೀವು ಆರೋಪ ಮಾಡೋಕ್ಕೆ ಮುಂಚೆ ಶಾಸಕರು ನಿಮ್ಮೂರಿಗೆ ಬಂದಿದ್ರಾ, ಏನೇನು ನಿಮ್ಮ ಸಮಸ್ಯೆನ ಪರಿಹಾರ ಮಾಡಿದ್ರು ಅಂತೇಳಿ ಕೇಳಬೇಕಾಗಿತ್ತು, ಗೊತ್ತಾಗ್ಬಿಡೋದು.
ಹಾಂ, ಯಾಕಂದರೆ ಬಡ ಜನ, ದಲಿತ ಬಂಧುಗಳು, ಹಿಂದುಳಿದವರು ಈ ಕ್ಷೇತ್ರದಲ್ಲಿ ಜಾಸ್ತಿ ಇದ್ದಾರೆ. ಅವ್ರ ಕಷ್ಟ ನಿಮ್ಗೆ ಬೇಕಾಗಿರಲಿಲ್ಲ. ನಿಮ್ಗೇನಿದ್ರು ಫಾರ್ಚುನರು ಇನೋವಾದಲ್ಲಿ ಬಂದು ತಮ್ಮ ಮನೆ ಮುಂದೆ ಸದಾಶಿವನಗರದಲ್ಲಿ ಆಫೀಸಲ್ಲಿ ಕೂತ್ಕೊಂಡು ಬರುವಂಥ ಜನ ಬೇಕಷ್ಟೇ ನಿಮಗೆ. ಬಡವರ ಕಣ್ಣೀರು ಒರೆಸಿದ್ದಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಮ್ಮನ್ನು ದೇವರ ಥರ ನೋಡಿ ಮತ್ತೊಮ್ಮೆ ಅವಕಾಶ ಕೊಟ್ಟಿರೋರು. ಇವತ್ತು ಯಾಕೆ ನೀವು ಅವಕಾಶ ವಂಚಿತರಾಗಿದ್ದೀರಂದರೆ ನಿಮ್ಮ ನಡವಳಿಕೆ, ನೀವು ಒಬ್ಬ ಪ್ರತಿನಿಧಿಯಾಗಿ ಜನರಿಗೆ ಸಿಗದಿರ ಯಾವ ರೀತಿ ಹಿಂಸೆ ಕೊಟ್ರಿ, ಜನರು ಮಾನಸಿಕವಾಗಿ ಯಾವ ರೀತಿ ಕುಂಗೋಗಿದ್ರು, ಕನಿಷ್ಠ ಪಕ್ಷ ನಿಮ್ಮ ಜೊತೆ ಒಂದು ಫೋಟೋ ತೆಗೆಸ್ಕೊಳ್ಳೋಕೆ ಕೂಡ ಆಗ್ತಾ ಇರಲಿಲ್ಲ. ಎಷ್ಟೋ ಜನ ಇರ್ತಾಯಿದ್ರು ಹುಡುಗರು, ನನಗೂ ಹೇಳೋರು ನಿಮ್ಮ ಜೊತೆಯಲ್ಲಿದ್ದಾಗ ಅಣ್ಣ ಒಂದು ಫೋಟೋ ತೆಗೆಸಿ ಅಂತೇಳಿ, ಆದರೆ ಆಗ್ತಾ ಇರಲಿಲ್ಲ. ಏನೋ ಒಂಥರ ನಿಮ್ಮದೇ ಆದ ಒಂದು ಸ್ಟೈಲಲ್ಲಿ ಗುರಾಯಿಸೋದು ಅದು ಇದು ಮಾಡ್ತಾಯಿದ್ರಿ. ಹಾಗಾಗಿ ಮಾನ್ಯ ಶಾಸಕರು ಒಳ್ಳೆಯ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಏನಾದರೂ ಸಮಸ್ಯೆಗಳಿದೆಯಾ ದಯವಿಟ್ಟು ಗಮನಕ್ಕೆ ತನ್ನಿ. ನೀವು ಮಾಧ್ಯಮದ ಮುಖಾಂತರ ತನ್ನಿ, ಇಲ್ಲ ಒಂದು ಪತ್ರ ಬರೀರಿ. ಒಬ್ಬ ಹುಡುಗ, ಸಾಮಾನ್ಯ ಹುಡುಗ ಶಾಸಕರಾಗೋದಂದರೆ ಅದು ಸಾಮಾನ್ಯ ಮಾತಲ್ಲ, ಅದು ಅದು ತಮಗೂ ಗೊತ್ತು. ನನಗೆ ಸುಮಾರು ಕೋಟಿಗಳು ವ್ಯಯ ಮಾಡಿದ್ರಿ ನೀವು ಚುನಾವಣೆಗೆ, ಆದರೂ ಜನ ಮತ ಕೊಡಲಿಲ್ಲ. ಚಿಕ್ಕಬಳ್ಳಾಪುರನ ಏನು ಉತ್ಸವಗಳು ಅದು ಇದು ಮೆರೆಸ್ಬಿಟ್ರಿ, ಕಲ್ಯಾಣೋತ್ಸವಗಳು ಮಾಡಿದ್ರಿ, ಹಲವಾರು ಆಶ್ವಾಸನೆಗಳನ್ನು ಕೊಟ್ರಿ, ಈಡೇರಿಸಿದ್ರಿ ವೈಯಕ್ತಿಕವಾಗಿ, ಆದರೂ ತಮಗೆ ಮತ ಕೊಡಲಿಲ್ಲ ಅಂದರೆ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯನವರು ಅವ್ರ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರಲ್ಲಿ ಇವತ್ತು ಶಾಸಕರು ಯಾವ ರೀತಿ ನಮ್ಮೂರಿಗೆ ನಮ್ಮ ಕಾರ್ಯಕ್ರಮ ಮಾಡ್ತಾರೆ ಅಂತೇಳಿ ಬೆನ್ನಿತಟ್ಟು ಹೊಗಳಿದ್ದಾರೆ. ಹಾಗಾಗಿ ಕೊನೆಗೊಂದು ಮಾತು ಹೇಳ್ತೀನಿ ಮಾನ್ಯ ಸಂಸದರಿಗೆ, ನಿಮಗೆ ಶಾಸಕ ಸ್ಥಾನ ಮತ್ತು ಸಂಸದ ಸ್ಥಾನ ಎರಡೂ ನೋಡಿರೋಂಥವ್ರು, ಇವುಗಳ ಮೇಲೆ ಏನಾದರೂ ಪ್ರಜಾಪ್ರಭುತ್ವದ ಮೇಲೆ ಗೌರವ ಇದ್ದರೆ ನೀವು ತೆಗಳೋದನ್ನು ಬಿಡಿ. ಅಭಿವೃದ್ಧಿ ವಿಚಾರ ಏನಾದರೂ ಇದ್ದರೆ ಮಾತ್ರ ಅಭಿವೃದ್ಧಿ ವಿಚಾರದ ಬಗ್ಗೆ ನೀವು ದಯವಿಟ್ಟು ಮಾತಾಡಬೇಕು. ಏನಾದರೂ ಸಮಸ್ಯೆಗಳಿದ್ದರೆ ಶಾಸಕರ ಗಮನಕ್ಕೆ ತನ್ನಿ, ಸರ್ಕಾರದ ಗಮನಕ್ಕೆ ತನ್ನಿ. ಬಟ್ ವಿನಾಕಾರಣ ಏನಾದರೂ ಮತ್ತೊಮ್ಮೆ ಮಾನ್ಯ ಶಾಸಕರ ಬಗ್ಗೆ ಏನಾದರೂ ಮಾತಾಡಿದ್ರೆ ಶಾಸಕರ ಫಾಲೋಯರ್ಸ್ ಆಗಿ ನಾವು ಸುಮ್ಮನೆ ಇರಲ್ಲ ಅಂತೇಳಿ ಈ ಮೂಲಕ ತಮಗೆ ಎಚ್ಚರಿಕೆ ಆದರೂ ತಂದ್ಕೊಳ್ಳಿ, ಇಲ್ಲ ಮನವಿ ಆದರೂ ಅಂದ್ಕೊಳ್ಳಿ. ಯಾವುದಕ್ಕೂ don't care, I don't care. Pradeep Eshwar followers ಯಾರೂ ಕೇರ್ ಮಾಡಲ್ಲ. ನಿಮಗೆ ಮತ್ತೊಮ್ಮೆ ಬುದ್ಧಿ ಕಲಿಸ್ತಾರೆ ಎಲ್ಲ ಚುನಾವಣೆಗಳಲ್ಲಿ. ಇವಾಗ ಬರೋ ಇರೋ ಚುನಾವಣೆಗಳು ಯಾವ ಸಂಘ ಸಂಸ್ಥೆಗಳಲ್ಲಿ ಹಲವಾರು ಆರೋಪಗಳು ಬರ್ತಾ ಇದ್ದೀವಿ, ನೀವು ಮಾಡ್ತಾ ಇರೋವಂಥ ಒಂದು ಏನು ಕೆಟ್ಟ ಕೆಲಸಗಳು ಅಂತೇಳಿ. ಮೀಸಲಾತಿಯಲ್ಲಿ ಇರ್ಬೋದು, ಶೇರ್ಗಳು ಮಾಡಿಸೋದ್ರಲ್ಲಿರ್ಬೋದು, ಅದೆಲ್ಲ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಮಾತಾಡೋಣ ಅದ್ರ ಬಗ್ಗೆನೂ. ಸಂಘ ಸಂಸ್ಥೆಗಳ ಬಗ್ಗೆ ನೀವೇನೇನು ಅವ್ಯವಹಾರಗಳು ಮಾಡಿದ್ದೀರ ಅಂತೇಳಿ, ಯಾವ ರೀತಿ ಒತ್ತಡಗಳು ಹಾಕಿ ಇವತ್ತು ಅಧ್ಯಕ್ಷರುಗಳ ಮೇಲೆ, ಸಂಘ ಸಂಸ್ಥೆ ಅಧ್ಯಕ್ಷರುಗಳ ಮೇಲೆ ಮಾಡಿದಿರಂತ ಎಲ್ಲ ಗೊತ್ತು. ಬರಲಿ, ಮುಂದೆ ಚುನಾವಣೆ ಬರ್ತಾವೆ ಮುಂದಿನ ತಿಂಗಳಿಂದ, ಆಗ ಅದ್ರ ಬಗ್ಗೆ ಎಲ್ಲ ವಿವರವಾಗಿ ತಿಳಿಸ್ತೇನೆ. ಮೊನ್ನೆ ಶಾಸಕರ ಬಗ್ಗೆ ಮಾತಾಡಬೇಕು ಅಂದರೆ ನಾಲಿಗೆ ಬಿಗಿದು ಹಿಡಿದು ಮಾತಾಡಬೇಕು ಅಂತೇಳಿ ಮತ್ತೊಮ್ಮೆ ತನಗೆ ಹೇಳೋಕ್ಕೆ ಬಯಸ್ತೇನೆ.